ಹಾ ಎಲ್ರಿಗೂ ನಮಸ್ಕಾರ ಇವತ್ತು ನಾವು ಊಟ ಮಾಡತ್ತೀವಿ ನೋಡ್ರಿ ದಿನಾ ಊಟ ಮಾಡ್ತೀವಿ ಇವತ್ತು ಅಷ್ಟೇ ಅಲ್ಲ ನೋಡ್ರಿ ಚಿತ್ರಾನ ಮಾಡಿದಾಳ ನಾನು ಹೇಳ್ತಿ ಆಮೇಲೆ ಇದು ಸ್ವಲ್ಪ ಹುಗ್ಗಿ ಮಾಡಿದಾಳ ಹ್ಮ್ ನೋಡೋಣ ಹೆಂಗ್ ಮಾಡಿ ಗೋಧಿ ಹುಗ್ಗಿ ಮಾಡಿದಾಳ ನಾವು ಕುಟ್ಟು ಅಂತೀವಿ ಅಂತೇವಿ ನೀವೇನಂತೀರ ಗೊತ್ತಿಲ್ಲ ಅದರ ಯಾವ ತರ ಮಾಡಿದ ಅಂತ ಟೇಸ್ಟ್ ನೋಡ್ರಿ ಗೋದೋಗಿ ಮಸ್ತ್ ಐತಿ ಏನ್ ಹಾಕಿದ

ಚಿತ್ರಾನ್ನ ಒಂಥರ ಬೇರೆ ಥರ ಮಾಡಿದಳು ಮಸ್ತ್ ಆಗೈತಿ ಚಿತ್ರಾನ್ನ ಹ್ಞೂ ರೆಗ್ಯುಲರ್ ಆಗಿ ಮಾಡಿದಂಗೆ ಮಾಡಿಲ್ಲ ಏನೇನೋ ಹಾಕಿದಾಳೆ ಅದಕ್ಕೆ ಮಸ್ತ್ ಆಗೈತಿ ಏನೇನು ಹಾಕಿದಾಳ ಅಂದ್ರ ಕಡ್ಲಿ ಬೇಳೆ ಹಾಕಿದ್ದಾಳು ಕಡ್ಲಿ ಬೇಳೆ ಹಾಕಿದಾಳು ಆಮೇಲೆ ಮೆಣಸಿನ್ಕೊಂದು ಈ ಈಡ್ಗೆ ಹಾಕಿಬಿಟ್ಟಾಳು ಆಮೇಲೆ ಟೊಮೆಟೊ ಹಾಕಿದ್ದಾಳೆ ಹ್ಮ್

ಕಾರಾ ಸ್ವಲ್ಪ ಮಿಂಚೆ ಕಾರಾ ಜನ್ನು ಚುಲಕಕ್ಕೆ ಅದಕ್ಕ ನಾನು ಕಾರಾ ಜಾಸ್ತಿ ಹಾಕಿದೆ ಅದಕ್ಕೆ ಒಂದ ಹಾಕಿರ ನೆಡಿತಿ ಆದರೆ 2 3 ಹಾಕ್ತಾರೆಕ್ಕೆ ಹಾಯೇ ಹಾಯೇ ತಿನ್ನಪ್ಪ ಹಾಯೇ ಹಾಯೇ ತಿನ್ನಪ್ಪ ಚುಲೇ ಇತೆ ಚೆನ್ನಾಗಿ ಆಗಿದೆ ಅಂದ್ರೆ ಕಾರ ಬಾಳುತ್ತಿದೆ ಕಾರ ಇದೆ ಬ್ಯಾಡರು ತುಂಬಾ ಇದೆ ಇಟ್ ತಿನ್ಬೇಡ ಹೇ ತಮ್ಕೊದ್ರ ಮಾಡಿದ್ರೆ ಖಾಸೆಡ್ ಇತ್ತಿಲ್ಲ ಮತ್ತೆ ಇನ್ನ ಅದಕ್ಕೆ ಯಾತೆ ಸುಳಪರು ಭಾರಿ ಆಗೈತೆ ಅಂಡಿ ನಾ ಏನು ಚೆನ್ನಾಗಿಲ್ಲ ಅಂತ ಅನ್ನಿ ಮಸ್ತ್ ಆಗೈತಿ ಅದ್ರ ಸ್ವಲ್ಪ ಖಾರ ಆಗೈತಿ ಅದನ್ನ ಹೇಳಿದ್ದಪ್ಪ ನಾನು ಹ್ಮ್ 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 ಬರೀ ಟ್ಯೂಷನ್ ಅಷ್ಟೇ ಮಾಡಂಗಿಲ್ಲ ಈ ಥರನೂ ಮಾಡ್ತಾಳು ಈ ಥರ ವೀಡಿಯೋಗೂ ನಮ್ಗೆ ಸಪೋರ್ಟ್ ಮಾಡ್ರಿ ಯಾಕಂದರೆ ಕೆಲವೊಬ್ರು ಹೇಳ್ತಾರೋ ಬರೀ ಒಂದೊಂದಕ್ಕನ ಸಪೋರ್ಟ್ ಮಾಡ್ತಿರ್ತಾರೋ ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ ನಾವೆಲ್ಲ ಥರ ವೀಡಿಯೋಸ್ ಎಲ್ಲ ಮಾಡ್ತೀವಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಿರಿ ನಿಮ್ಮ ಸಪೋರ್ಟ್ ತುಂಬ ಬೇಕು ನಮಗೆ ಯಾಕಂದ್ರೆ ನಾವು ಈಗೀಗ ಮಾಡತ್ತೀವಿ ವಿಡಿಯೋಸ್ ನಿಮ್ಮ ಸಪೋರ್ಟಿಂದರೇ ಎಲ್ಲ ಆಗ್ತೈತಿ ನಾವು ಮಾಡೋಕ ಅದು ನಮ್ಗೆ ಟೈಮ್ ಇರೋಂಗಿಲ್ಲ ಸೊ ನಾವು ಅದ್ರೋಗರೆ ಟ್ರೈ ಮಾಡ್ಕೊಂಡು ಮಾಡ್ತೀವಿ ಯಾರೋ ಬಂದ್ರೆ ಅನಿಸ್ತೀವಿ ಸೊ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಬಾಯ್ ಬಾಯ್ ಸಿ ಯು ಸಾರಿ ಯಾರೋ ಬಂದಿದ್ರು ಸೊ ಅದಕ್ಕೆ ಯಾರಂತೇಳಿ ನೋಡಕ್ಕೆ ಹೋಗಿದ್ದು ಅದೇನಪ್ಪ ಅಂದ್ರೆ ಇದನ್ನು ಒಂದು ಫ್ರೈ ಫ್ರೈನು ಮಾಡಿದ್ಲಂತ ನಮ್ಮ ಬಾಜು ಮನಿ ನಮ್ಮ ಅಂಕಲ್ ಮಗಳಿಗೆ ಅದು ಆಲೂ ಫ್ರೈಯೂ ಮಾಡಿದ್ಲಂತ ಅವನ್ನ ಕೊಟ್ಟು ಬರಕ್ಕೆ ಬಂದಿದೆ ನಮಗೆ ನೋಡೋನು ಹೆಂಗೈತೆ ಅಂತೇಳಿ

ಇನ್ನೊಂಥರ ಇದೊಂದರ ಆ್ಯಡ್ ಆಯಿತು ಇನ್ನೊಂಥರ ಡಿಶ್ಶ ಹ್ಞೂ ಟೇಸ್ಟ್ ಆತೈತೆ ಅದಂದ ಆಲ್ ಫ್ರೈ ಹ್ಞೂ ನೋಡಿರಿ ನಮ್ಮೆಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿರಿ ಯಾಕಂದ್ರೆ ನಾವು ಬೇರೆ ಕೆಲ್ಸವೂ ಮಾಡ್ತಿರ್ತೀವಿ ಆ ಕೆಲಸದೆಲ್ಲ ಮತ್ತೆ ಮಾಡಿ ಇದೊಂದು ನಾವು ಮಾಡ್ತೇವೆ ನಿಮ್ಮ ಸಪೋರ್ಟ್ ಭಾಳ ಬೇಕು ಹೌದಿಲ್ಲ ರೀ ಹ್ಞೂ ಸಲ ಏ ಬೇಡ್ದ ಎಲ್ಲಂದ್ರೆ ಅದು ಇದಂಗೆ ಕ್ಲಿಯಾರಿಟಿ ಇರಂಗಿಲ್ಲ ಅದ ಹ್ಞೂ ಹ್ಞೂ ಹಚ್ಚಿ ಫ್ಯಾನ್ ಇಲ್ಲದೆ ಏನು ನೋಡ್ರಿ ಹ್ಞೂ ಇಲ್ಲಿ ನಮ್ಮ ಕಡೆ ಮೊದಲು ಗರಂ ಜಾಸ್ತಿ ನಮ್ಮ ಕಡೆಯಿಂದ ಗರಮ್ ಭಾಳ ಐತಿ ಇಲ್ಲಿ ನೀರು ಬಿಡೋದು ಹದಿನೈದು ದಿವಸಕ್ಕೆ ಒಂದು ಸಲ ನೀರು ಬಿಡ್ತಾನೆ ಇಲ್ಲಿ ನಮ್ಮ ಕಡೆ ಹ್ಞೂ ಅದು ಕುಡಿಯೋ ನೀರು ಅಲ್ಲಿ ತನಕ ನಾವೆಲ್ಲ ನಿಭಾಯಿಸ್ಬೇಕು ಇಲ್ಲಂದ್ರೆ ಅದು ದಿವ್ಸ ನೀರು ಬಿಡಂಗಿಲ್ಲ ಈಗ ಹದಿನೈದು ದಿವಸ ಆಗೈತಿ ಇನ್ನು ತನಕ ಕುಡಿಯೋ ನೀರು ಬಂದಿಲ್ಲ ನಮ್ಗೆ ನನಗಂತೂ ಮಾತಾಡೋಲ್ಲ ನಾವು ಮಾತಾಡೋಂಗಿಲ್ಲ ನಮಗೂ ತಿಂತೀನಿ ಹ್ಞೂ ತಿನ್ನ ಬಿಟ್ರೆ ಬೇರೆ ಬರಲ್ರಿ ಈಗ ಹ್ಮ್ ಹೀಟ್ ಅಂತೇಂಜ್ ಹಾಕ್ತಿತ್ರಿ ಹೇಳ್ತೇನೆ ನೋಡ್ಬಿಡ ನನಗೆ ಈ ತರ ಚಿತ್ರ ತುಂಬಾ ಇಷ್ಟ ಹ್ಮ್ ರೆಡ್ ಕಲರ್ ಇಷ್ಟನಾ ನಾ ಯಾವುದಾದ್ರು ತಿಂತೇನೆ ನಾ ಊಟದಾಗ ಏನಿದ್ನಿಲ್ಲ ಇದೆ ಬೇಕಿದ್ದ ಬೇಕಂತ ಚೆನ್ನಾಗಿತ್ತು ರೀ ಇಂಡ ತಿಂತರ್ಮ್ ಇಲ್ಲ ಕರೆಗೂ ಕರಗು ಸುಳ್ಳಲ್ಲ ಉಪ್ಪಿನ ಬೇಕಂತ ಮಾಡ್ಕೊಂಬ ಅಂತ ಹೇಳ್ತೀನಿ ಮಾಡ್ಕೊಂಡ್ಬರ್ತಾರೆ ಕರ್ಕೊಂಡ್ಬರ್ತಿಲ್ಲ

ಸಾಕಂತು ಈಗ ಆತ ಎಲ್ಲ ಮಾಡಿದ್ವಿ ನಾವು ಬಂದ್ರ ಎಲ್ಲಾರು ಲೈಕ್ ಮಾಡ್ರಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಆಕಿಟ್ಟಿ ತಾಳು ಅದಕ್ಕಾಗಿ ವಾಯ್ಸ್ ಜೋರ್ ಬರಂಗಿಲ್ಲ ನಾ ಹೇಳಾತೀನಿ ಹಿಂಗ ಸಪೋರ್ಟ್ ಮಾಡ್ರಿ ಎಲ್ಲಾ ವಿಡಿಯೋಗೂ ಸಪೋರ್ಟ್ ಮಾಡ್ರಿ ಒಂದಂತ ಅನ್ನಂಗಿಲ್ಲ सपोर्ट तुम बेक नमगा बाय बाय टेक केयर लव यू ऑल